ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಕಲಕೇರಿ ತಾಂಡದಲ್ಲಿ ಮನೆ ಮನೆಗೆ ಪೊಲೀಸ್ ಜಾಗೃತಿ, ನಾಗರಿಕ ಮೂಲಭೂತ ಸಮಸ್ಯೆಗಳು ಮುಂದಿಟ್ಟು ಗ್ರಾಮಸ್ಥರು. ತಾಳಿಕೋಟೆ ತಾಲೂಕು ಕಲಕೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಲಕೇರಿ ತಾಂಡದ ವಾರ್ಡ್ ನಂಬರ್ ಆರರಲ್ಲಿ ಮನೆ ಮನೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಸಾರ್ವಜನಿಕರು ತಮ್ಮ ಮೂಲಭೂತ ಸೌಕರ್ಯಗಳ ಕೊರತೆಯನ್ನು ಪೊಲೀಸರು ಮುಂದಿರಿಸಿದ್ದಾರೆ. ಪೊಲೀಸ್ ಸಿಬ್ಬಂದಿ ಬಿ ಏಳ್ಗಿಯವರ ನೇತೃತ್ವದಲ್ಲಿ ನಡೆದ ಜಾಗೃತಿ ಕಾರ್ಯಕ್ರಮದಲ್ಲಿ ಗ್ರಾಮಸ್ಥರು ಹಲವು ದೂರುಗಳನ್ನು ದಾಖಲು ಮಾಡಿದ್ದಾರೆ. ಗ್ರಾಮಸ್ಥರ ಪ್ರಕಾರ ತಾಂಡದಲ್ಲಿ ಸರಿಯಾದ ರಸ್ತೆ ವ್ಯವಸ್ಥೆ ಇಲ್ಲದಿರುವುದು, ಚರಂಡಿ ವ್ಯವಸ್ಥೆ ಅಸಮರ್ಪಕವಾಗಿರುವುದು ಹಾಗೂ ಕೆಇಬಿ ವಿದ್ಯುತ್ ಕಂಬಗಳು ರಸ್ತೆಯಲ್ಲಿ ನಿಂತಿರುವುದು ಸಂಚಾರಕ್ಕೆ ತೊಂದರೆ ಉಂಟಾಗುತ್ತಿದೆ. ಗ್ರಾಮ ಪಂಚಾಯತ್ಗೆ ಹಲವು ಬಾರಿ ಮನವಿ ಮಾಡಿದರೂ ಕಾರ್ಯಕ್ರಮ ಯಾವುದೇ ಕೈಗೊಳ್ಳಲಾಗಿಲ್ಲ ಎಂದು ಸಾರ್ವಜನಿಕರು ಪೊಲೀಸರಿಗೆ ಬೇಸರ ವ್ಯಕ್ತಪಡಿಸಿದರು. ಈ ಕುರಿತು ಪ್ರತಿಕ್ರಿಯಿಸಿದ ಠಾಣೆಯ ಸಿಬ್ಬಂದಿ ಬಿ ಏಳ್ಗಿ, ಪಂಚಾಯತ್ ಪಿಡಿಒ ಹಾಗೂ ಕೆಇಬಿ ಅಧಿಕಾರಿಗಳಿಗೆ ತಕ್ಷಣ ಮಾಹಿತಿ ಹಂಚುವುದಾಗಿ ಭರವಸೆ ನೀಡಿದರು. ಜಾಗೃತಿ ಕಾರ್ಯಾಚರಣೆಯ ವೇಳೆ ಆರನೇ ವಾರ್ಡಿನ ಸದಸ್ಯ ವಿಶ್ವನಾಥ್ ರಾಠೋಡ್ ಅವರನ್ನು ಪೊಲೀಸರು ಕರೆಸಿ ಸಾರ್ವಜನಿಕರು ಉಲ್ಲೇಖಿಸಿದ ಸಮಸ್ಯೆಗಳ ಬಗ್ಗೆ ಅಭಿಪ್ರಾಯ ಕೇಳಿದರು. ಪ್ರತಿಕ್ರಿಯಿಸುತ್ತಾ ಇನ್ನು ಎರಡು ತಿಂಗಳೊಳಗೆ ಅಗತ್ಯ ಕೆಲಸಗಳನ್ನು ಪೂರ್ಣಗೊಳಿಸಲಾಗುತ್ತದೆ ಎಂದು ಸದಸ್ಯರು ತಿಳಿಸಿದರು. ಕಲಕೇರಿ ಠಾಣೆಯ ವತಿಯಿಂದ ತಾಂಡದ ಜಾರಿಗೊಂಡ ಈ ಮನೆ ಮನೆಗೆ ಭೇಟಿ ಜಾಗೃತಿ ಕಾರ್ಯಾಚರಣೆಗೆ ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ಎಂಬಿ ಮನಗುಳಿ, ಜಿಲ್ಲಾ ವರದಿ.
ನನ್ನ ಹೋಟೆಲ್ ಸರ್ಕ ಕುಡ್ತಿದ್ರ.
ನಿಮ್ದೇನಾರ ಮನಿ ನಿಮ್ದೇನಾರ ವೈಯಕ್ತಿಕ ಪ್ರಾಬ್ಲಮ್ ಇದ್ರೆ ಹೇಳ್ರಿ. ಇಲ್ಲ ಏನಾರ ಗಟ್ರದ ಯಾರ್ಯಾರ ಸಮಸ್ಯೆ, ಮನೆಯಿಂದವ್ರ ಜಗಳ ಎಲ್ಲಿ?
ಗಟ್ರ ಅಲ್ಲಿ ಜರ ರಿಪೇರಿ ಆದ್ರಿ ಸರ್ ಇಲ್ಲಿ ಇಲ್ಲಿ ಹಿಂದ್ರಿ.
ನಿಮ್ಮ ನಿಮ್ಮ ಮನೆಯಿಂದ
ಹ್ಞೂ, ನಮ್ಮ ಹ್ಞೂ ನಮ್ಮ ಅಣ್ಣವ್ರ ಮನೆ ಹಿಂದೆ ಆದ್ರಿ.
ನೀವು ಲಾಸ್ಟಿಗೆ ನಿಮ್ಮ ಮನೆ ಹೆಸರು ಬರ್ಸಿ ಯಾವ ಪ್ರಾಬ್ಲಮ್ ಅನ್ನೋದು ಹೇಳ್ರಿ, ನಾ ಬರ್ಕೊಂಡು ಹೋಗಿ ಪಿ ಡಿ ಅವ್ರಿಗೆ ಹೇಳ್ತೀನಿ.
ಹ್ಞೂ ಹ್ಞೂ ಅಲ್ಲಿ ತಿರುಗಾಡ ಪರಿಯಾಳಕ ಬಂದಾಗ್ಯದ.
ಹಾ, ಜರ ದಾರಿ ಇದೆ.
ಎಲ್ಲ ತೆಳಗಾಗ್ಬಿಟ್ಟದ್ರಿ. ಇದು ಓಣಿ ಮ್ಯಾಗ ಆಗ್ಯದಲ್ಲ, ಎಲ್ಲ ಗಲೀಜ್ ನೀರ್ ಎಲ್ಲ ನೀರ್ ಬರ್ಬೇಕಾದ್ರ ಎಲ್ಲ ಅಲ್ಲೇ ನಿಂದಿರ್ತಾವ.
ಅಲ್ಲಿ ಗುಡಿಗೆ ಹೋಗ್ಬೇಕಾದ್ರೆ ಕೆಸರಿ ಆದ್ರೆ ಬರೀ.
ಹ್ಞೂ, ಅಲ್ಲೇ ನಿಂದ್ರಿ.
ಮೆಂಬರ್ ಇಲ್ಲ ರೀ, ಮೆಂಬರ್ ಎಲ್ಲಿ?
ನಮ್ಮ ಮೆಂಬರ್ ವಿಶ್ವನಾಥ
ಹಾ, ಬಂದೆ
ಲಘು
ಬಂದೆ ಬಂದೆ ಇರು.
ಇದು ಎಲ್ ಟಿ ನಂಬರ್ ಟೂ ಅಲ್ರಿ ಇದು?
ಒಂದ್ರಿ ಒಂದೇ ರೀ, ಶವಾಲಾಲ್ ನಗರ ಇದು.
ಇದೇ ಒಂದು, ಅದೇ ಟೂ.
ಇವು- ಇದು ಅಲ್ರಿ, ಹೊಸೂರು ಟೂ ರೀ.
ನಿನ್ನೆ ಸಾಹೇಬ ಹೇಳಿದೆ
ಏನೇ ಪ್ರಾಬ್ಲಮ್ ಇದ್ರು ಬರ್ರಿ ಸ್ಟೇಷನ್ ಬರ್ರಿ.
ಇದು ಮುಗಿತ ನಾಳೆ ಆಗ್ಬಿಡು.
Nine seven nine
wire ಜಗ್ಗದ ಕರೆಂಟ್.
wire ಜಗ್ ಅಂತ ಹೇಳು ಮೊದಲ.
four
ಇಲ್ಲ, ಎಲ್ ಸಿ ತೋತಾರ ಮತ್ ಲಗ್ನ ಒಂದ ಅದ.
ಏ, ನೀವ್ ಒಂದ್ ನಾಲ್ಕು ಪೈಪ್ ತಗೋರಪ್ಪ, ಅಲ್ಲಿ ನಿಮ್ಮ ಮನೆ ಬಲ್ಲಿ ಹಾಕ್ಸ್ಬಿಡಮು.
ಇವತ್ತ ಲಗ್ನ ಒಂದ್ ಅದ, ಎಲ್ ಸಿ ತೋತಾರ ಮತ್.
eight six. ಏ ಬಿಡ್ರಿ, ಮಾಡ್ಕೊಡ್ತಂದ್ರ ಮುಗ್ದೈತಲ್ಲ, ಮಾಡ್ಕೊಡ್ತಂದ್ರ.
ಸೀದಾ ಮಾಡ.
ಅಲ್ಲ ಅಲ್ಲ, ನಿಮ್ಮ ನಿಮ್ಮ ಮೆಂಬರ್ ಕರ್ಸೀನಿ, ನಿಮ್ಮೂರ್ನವ್ರು ಯಾರ ಮಾಡ್ಕೊಡ್ತಂದ್ರ ಮಾಡ್ಕೊಡ್ಲಿಲ್ಲ ಅಂದ್ರೆ ನೀವು ಸ್ಟೇಷನ್ ಬರ್ರಿ, ನಾ ಮತ್ತೆ ಕರ್ಸಿ ಹೇಳ್ತೀನಿ. ಈಗ ಸಮಸ್ಯೆಗಳು ಹೇಳ್ತಾರ್ರಿ ಅವರು. ಅಲ್ಲಿ ರೋಡ್ ಇಲ್ಲ, ಇಲ್ಲಿ ಹಿಂದೆ ಗಟ್ರ ಅದ, ಮತ್ ಮಾಡೋದ್ ಯಾವಾಗ್ರಿ? ಈ ಮೆಂಬರ್ ಇದ್ದೀರಿ ನಾವು ನಿಮ್ಗೆ ಅವ್ರ ಮುಂದೆ ಅವ್ರ ಅವ್ರ ನಡುವೆ ಖರ್ಚು ಕೇಳ್ಬೇಕಾಗ್ತದ.
ಬರಾಬರ್ ಕೇಳ್ರಿ ಸರ್.
ಮತ್ತದೇ ಮಾಡೋದ್ ಯಾವಾಗ್ರಿ? ಏ ಹೇಳಪ್ಪ, ಆಗಲೇ ಯಾರ ಹೇಳ್ತಿದ್ರಲ್ಲ, ಏನ್ ಸಮಸ್ಯೆ?
ನಾನೇ ಹೇಳಕತ್ತೇನೆ.
ಹಾ, ಏನ್ ಸಮಸ್ಯೆ?
ಅದು ಹನುಮಂತ ದೇವ್ರ ಗುಡಿ ಬಲ್ಲಿ ನೀರು ಹೋಗ್ಲಾಕತ್ತಾರ್ರಿ, ಮುಡ್ಚಟ್ ನೀರು ರೀ ಅದು. ಅದು ಗಟ್ರ ಆಗ್ಬೇಕ್ರಿ. ಅದು ಒಂದ್ರಿ, ಅಲ್ಲಿ ಅಂದ್ರೆ ಇದು ಆಗ್ಯದ ಅದನ್ನ.
ಅದು ಅದು ಒಂದು ಸಿ ಸಿ ರೋಡ್ ಆಗ್ಬೇಕು.
ಆಲ್ರೆಡಿ ನಲ್ವತ್ತು ಲಕ್ಷ ರೂಪಾಯಿದು ಸಿಸ್ ರೋಡ್ ಹಾಕಿವಿ. ಗ್ರಾಮ ಪಂಚಾಯತಿ ಲೆವೆಲ್ದಾಗ ಸಿಸ್ ರೋಡ್ ಆಗಂಗಿಲ್ಲ, ಯಾಕಂದ್ರೆ ಅನುದಾನ ಇಲ್ಲ. ಶಾಸಕರ ಅನುದಾನದಾಗ ಆಲ್ರೆಡಿ ಕ್ರಿಯೋಜನದಾಗ ಬರ್ಸೀನಿ. ತಾಂಬ್ಲು ವಸ್ತು ಮಾಟಾಡೋ ಮನೆಯಿಂದ ಹಂಗೆ ಸ್ಟೇಟ್ ಆಗಿ ಈ ರೋಡ್ ಬರ್ಸೀನಿ. ನಲ್ವತ್ತು ಲಕ್ಷ ರೂಪಾಯಿ ಐತಿ ಆಲ್ರೆಡಿ ಶಾಸಕರು ಏನೈತಿ ಕ್ರಿಯೋಜನ ಇಟ್ಕೊಂಡಾರ. ಆ, ಇದು ಚರಂಡಿ ಆಗ್ಬೇಕಪ್ಪ ಅಂದ್ರೆ ಪಂಚಾಯತಿ ಒಳಗ ಚರಂಡಿ ಅನುದಾನ ಇಲ್ಲ. ತಂಡಾಭಿವೃದ್ಧಿಗೆ ಬಂದಾಗ ಹತ್ತು ಲಕ್ಷ ರೂಪಾಯಿದು ಒನ್ ವೇ ಸಿಸಿ ರೋಡ್ ಇಟ್ಟೀನಿ, ಇದು ಚರಂಡಿ ಇಟ್ಟೀನಿ. ಅದು ಏನೈತೆ ಅಪ್ರೂವಲ್ ಆಗ್ಬೇಕಾದ್ರೆ ಸ್ವಲ್ಪ ಲೇಟ್ ಆಗ್ತದೆ. ಮತ್ತ ಆ ನೀರ್ ಆ ಕಡೆ ಹೋಗ್ಬಾರ್ದಪ್ಪ ಅಂದ್ರೆ ನಾಳೆನೇ ಜೆ ಸಿ ಬಿ ತರ್ತೀನಿ. ತಂಡದಾಗ ಮುಂದೆ ಕೇಸಿನ ನೀರ್ ಆ ಕಡೆ ಬಿಡ್ಬೇಕು, ನೀವು ಬಿಡಿಸ್ಕೋರಿ. ಯಾಕಂದ್ರೆ ತಂಡದಾಗ ಯಾರ ಕೆಲಸ ಮಾಡ್ಬೇಕಾದ್ರ ತಕರಾರು ಮಾಡೋದು ಬೇಡ. ಯಾಕಂದ್ರೆ ತಕರಾರು ಮಾಡಬಾರ್ದು, ಎಲ್ಲಾರು ನಮ್ಮವ್ರು ಇರ್ತಾರ. ನಾವೇನ್ ಮಾಡ್ಬೇಕು, ನಮ್ ಕೆಲಸ ನಾವು ಕರೆಕ್ಟ್ ಮಾಡ್ಕೋಬೇಕು. ನೀವ್ ಏನಂತೀರಿ, ನೀವ್ ನಾಳೆ ತೊಗೊಂಬಂದ್ ನಾಳೆ ತೊಗೊಂಬರ್ತೀನಿ. ಯಾಕಂದ್ರೆ ಆಲ್ರೆಡಿ ಒಂದ್ ಒಮ್ಮೆ ಸಮಸ್ಯೆ ಆಗಿತ್ತು.
ಹೇಳ್ ಹೇಳ್ತಾರ ನೋಡ್ರಿ.
ಆ ನೀರ್ ಆ ಹಾ, ಯಾಕಂದ್ರೆ ಬಾಂಧಕ ಕಡೆಯಿಂದ ಅನುದಾನ ಸರ್ಕಾರ ಕಡೆ ಅಪ್ರೂವಲ್ ಬರ್ಬೇಕು, ಸರ್ಕಾರ ಕಡೆಯಿಂದ ಅಪ್ರೂವಲ್ ಬರ್ಬೇಕು, ಅಪ್ರೂವಲ್
ಇಲ್ರಿ, ಬರೇ ಗಟ್ಟ ಹೊಳಿ ಉಪಯೋಗ ಇಲ್ಲ. ಅದಕ್ಕ ಬಾಂಧಕಾಮ ಆಗ್ಬೇಕಲ್ಲ. ಗಟ್ಟಾದಾಗ ಉತ್ತಕ ಹೆಂಗ ಬರೇ ಬರೇ ತಿರ್ಗಿ ಹೊಡೆದ ಕೇಸಿ ಅದ ನೀರ.
ನಾ ಮೆಂಬರ್ ಕರ್ಸೇನಿ ಈಗ, ನಿಮ್ ಸಮಸ್ಯೆಗಳು ಕೇಳಿ
ಬರ್ಬೇಕು.
ಇಲ್ರಿ, ನಾ ನಾವೇನ್ ಅನ್ಲಕತ್ತೀವ್ರಿ,
ಬಗೆಹರಿಸ್ಕೊಳ್ರಿ. ಹ್ಮ್
ಅದಕ್ಕೆ ಬಾಂಧಕಾಮ.
ಸಮಸ್ಯೆ ಏನೂ ಇಲ್ಲ. ಹನುಮಂತ ದೇವ್ರ ಗುಡಿ ಬಲ್ಲಿ ನೀರು ಬರಬಾರ್ದು.
ಆಯ್ತು, ಅದೊಂದು ಅದೊಂದು ಅದು ಮಾಡ್ಕೊಡ್ರಿ ಅವ್ರಿಗೆ. ಮತ್ತೆ ಯಾವ ಗಟ್ರ ಪಡ್ದೇನ್ ಸಮಸ್ಯೆ ಇಲ್ಲ.
ನಮ್ ಗುಡಿ ಏನೂ ಇಲ್ರಿ ಅದು ಇದು
ಹಂಗ ನಿಮಗೆ ಏನಾರ ಸಮಸ್ಯೆ ಇದ್ರು ಡೈರೆಕ್ಟ್ ಸ್ಟೇಷನ್ ಬರ್ರಿ.
ಏ ನಾವು ಕೇಳಕತ್ತೀವಲ್ರಿ
ಗುರ್ತ ತಗೋರಿ.
ಮೆಂಬರ್ ಸಾಹೇಬ್ರ, ಅದು ಎಷ್ಟು ದಿನದಾಗ ಆಗ್ಬೋದು ರೀ ಕೆಲಸ ಇದು?
ಯಾಕಂದ್ರೆ ಮೇಲೆ ಮುಡ್ಚಟ್ ನೀರ ಹನುಮಂತ ದೇವ್ರ ಗುಡಿ ಬಲ್ಲಿ
ಯಾವ್ದ್ರಿ?
ಇದು ಸದ್ಯ ನೀನು ಹೇಳಿದ್ದು.
ಬರ್ಲಾಕತ್ತದ, ಬರಬ್ಯಾಡ್ದ ಅಂತ ಈಗ
ಸಿಸ್ ರೋಡ್ ರೀ,
ಹ್ಞೂ.
ಹೇಳಾಕತ್ತೀವಿ, ಮತ್ತೆ ಏನೂ ಇಲ್ಲ.
ಇನ್ನೂ ಒಂದ್ ಎರಡ್ ತಿಂಗಳ ಆಗ್ಬೋದು ಸರ್.
ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ರು ನನ್ನ
ಎರಡು ತಿಂಗಳದಾಗ ಆಗ್ತದ್ರಿ?
ಹಾ, ಎರಡ್ ತಿಂಗಳ ಆಗ್ಬೋದು.
ಹತ್ರ ಬರ್ರಿ, ನಾ ಅವ್ರಿಗೆ ಕರೆಸಿ ಹೇಳ್ತೇನೆ.
ಆಲ್ರೆಡಿ ಶಾಸಕರು ಕಿರಿಗೋದ ಇಟ್ಕೊಂಡಾರ್ರಿ,
ಏ ಅವ್ರಿಗೆ ನಾವು
ಹಾಂ.
ಒಂದ್ ತಿಂಗಳ ಎರಡ್ ತಿಂಗಳಾಗ
ನಾವೇನ ಅನ್ಯಾಯ ಯಾರು
ಪಿ ಡಿ ಪಿ ಡಿ
ಆಗ್ತದ ಕೆಲಸ.
ನಾವು ಮಾಡೋದಂಗಿಲ್ರಿ, ಆದ್ರ ಒಟ್ಟು ಏನು.
ಸಾಹೇಬ್ರಿಗೂ ಮಾತಾಡ್ತೀವಿ, ತಲೆ ಕೆಡಿಸ್ಕೋಬೇಡ್ರಿ.